ನನ್ನ ಮಗಳನ್ನ ಸಾಯ ಹಾಕ್ಬಿಟ್ನಲ್ಲಪ್ಪ. ಅಯ್ಯೋ, ಡೈವರ್ಸ್ ಕೊಡು, ಡೈವರ್ಸ್ ಕೊಡು, ಸೈಟ್ ಮಾರಿಸ್ಕೊಂಬ, ನನ್ನ ಮನೆ ಕಟ್ಟಿಸ್ಬೇಕು ಅಂತ ಟಾರ್ಚರ್ ಕೊಟ್ಟ.
ಏನು ಕಾರಣಕ್ಕೆ?
ಅವ್ರ ಅತ್ತೆ ಮಾವ ಎಲ್ಲ ನೆನ್ನೆ ಬಂದು ಏನಂದು ಏನು ಮಾಡಿಬಿಟ್ರೋ, ನನ್ನ ಮಗ ಹೊಲ್ಟೋಯ್ತು. ಅಯ್ಯೋ, ಇಂಥ ಮುಂಡೆ ಮಕ್ಳನ್ನ ಬದುಕಕ್ಕೆ ಯಾಕಪ್ಪ ಬಿಡ್ತೀರಾ?
ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ?
ಮದುವೆ ಆಗಿ
ಅಯ್ಯೋ, ಬಂಜೆ ಕಣೆ ನೀನು, ನಾನು 1.5 ವರ್ಷ ಮದುವೆ ಆಗಿದ್ದೆ ಬಂಜೆ ನಾನು 1.5 ವರ್ಷಕ್ಕೇನೆ ಮೂಗಲ್ ರಕ್ತ ಬರಂಗೆಲ್ಲ ಹೊಡೆದಿದ್ದ, ನ್ಯಾಯ ತೀರ್ಮಾನ ಎಲ್ಲ ಮಾಡಿದ್ದು. ನಿಮ್ಮ ಮಗಳನ್ನ ಕರ್ಕೊಂಡೋಗಿ ನಂಗೆ ಡೈವರ್ಸ್ ಕೊಡಿಸಿ, ಡೈವರ್ಸ್ ಕೊಡಿಸಿ, ನಾನು ಸಾಯಕ್ಕೆ ಬಿಟ್ನಲ್ಲ.
ಏನು ಕೆಲಸ ಮಾಡ್ತಿದ್ರು ಅವರು?
ಅಯ್ಯೋ, ಮಹೇಂದ್ರ ಕಂಪ್ನಿಲಿ ಮ್ಯಾನೇಜರ್ ಆಗಿದ್ದ. ಮನೆಯಾಳ ಅವ್ರ ಸೋದ್ರ ಮಾವ ಬಂದು ಮದುವೆ ಮಾಡಿ ನಮ್ಮ ಮನೆ ಹಾಳು ಮಾಡಿಬಿಟ್ಟ.
ಹೆಸರು
ನಟರಾಜ ಬ್ಯಾಂಕ್ನವನು ನಮ್ಮ ಮನೆ ಹಾಳು ಮಾಡಿಬಿಟ್ಟ. ಅವ್ರ ವಂಶ ನಿರ್ವಂಶ ಆಗ್ಲಪ್ಪ. ಅಯ್ಯೋ, ನಮ್ಗೆ ಬೇಡ, ನಾವು ಕೊಡಲ್ಲ ಅಂದ್ರು ಹಿಂಸೆ ಮಾಡಿ ನನ್ನ ಗಂಡನ ತಲೆ ತಿಂದು ಮದುವೆ ಮಾಡಿ ಹಾಳು ಮಾಡಿಬಿಟ್ಟ.
ಏನೇನಂತ ಟಾರ್ಚರ್ ಕೊಡ್ತಿದ್ದ ಮೇಡಮ್ ಅವ್ರಿಗೆ ಪ್ರಮುಖ ಪ್ರತಿನಿತ್ಯ?
ನೀನು ನನಗಿಷ್ಟ ಇಲ್ಲ, ನಮ್ಮ ಸೋದರ ಮಾವನಿಂದ ಹಿಂಸೆ ಪಟ್ಟು ಮದುವೆ ಆದೆ, ನನಗೆ ನೀನು ಇಷ್ಟ ಇಲ್ಲ, ಡೈವರ್ಸ್ ಕೊಡು, ಡೈವರ್ಸ್ ಕೊಡು, ತಾಲಿ ಬಿಚ್ಕೊಟ್ಟು ಹೋಗಿ ಅಂತ ಅರ್ಧ ರಾತ್ರಿಲೆಲ್ಲ ಹೊಡೆದವನೆ.
ಹಾಂ ಹಾಂ ಹಾಂ
ನ್ಯಾಯ ತೀರ್ಮಾನ ಎಲ್ಲ ಮಾಡಿದ್ದು, ಆಮೇಲೆ ಚೆನ್ನಾಗಿ ನೋಡ್ಕೋತೀವಿ ಅಂತ ಎಲ್ಲ ಮಾತಾಗಿತ್ತು.
ಹಾಂ. ಹ್ಞೂ
ಮೊನ್ನೆ ಶನಿವಾರ ರಾತ್ರಿನೂ ಹೊಡೆದ್ಬಿಟ್ಟಿದ್ದ.
ಹ್ಞೂ
ಹೊಡೆದ್ಬಿಟ್ಟು ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ರಿ, ನನಗೆ ಬೇಡ, ಸೈಟ್ ಮಾರ್ಬಿಟ್ಟು ದುಡ್ಡು ತಗೊಂಬೋಗೆ, ಈಗಲೇ ನನ್ನ ಮನೆ ಕಟ್ಟಿಸ್ಬೇಕು, ಸೈಟ್ ಮಾರ್ಬಿಟ್ಟು ಈಸ್ಕೊಂಬಾರೆ ಅಂತ ಟಾರ್ಚರ್ ಕೊಡೋನು.
ಹ್ಞೂ ಹ್ಞೂ ಹ್ಞೂ.
ನೋಡಿ.
ಒಡವೆಗಳೆಲ್ಲ ಹೋದ ವಾರ ತಗೊಂಬಂದು ಈಸ್ಕೊಂಡ, ಹೋದ ವಾರ ತರ್ಸ್ಕೊಂಡ, ಹೋದ ಸೋಮವಾರ ಎಲ್ಲ ತರಿಸಿ 2-3 ಸೆಟ್ ಒಡವೆನೂ ತರಿಸಿ ಈಸ್ಕೊಂಡ. ಆ ಹುಡುಗಿಗೆ ಹೊಡೆದು ಹೊಡೆದು ಮೆಂಟಲಿ ಟಾರ್ಚರು, ನಿನ್ ಕಂಡ್ರೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಡೈವರ್ಸ್ ಕೊಡೆ, ಡೈವರ್ಸ್ ಕೊಡೆ.
ಕೊನೆಗೆ ಯಾವಾಗ ಮಾತಾಡಿದ್ರು ನಿಮ್ಮ ಮಗಳು ನಿಮ್ಮ ಕೈಲಿ?
ನಿನ್ನೆ ಮಧ್ಯಾಹ್ನ ಸಾಯಂಕಾಲ ಮೆಸೇಜ್ ಮಾಡಿದ್ಲು, ಅವ್ರ ಅಪ್ಪ ಅಮ್ಮನ ಕರ್ಕೊಂಬಂದವ್ನು ಕಣಮ್ಮ, ಅವ್ರು ಹೋದ್ಮೇಲೆ ಮಾಡ್ತೀನಿ ಅಂದ್ಲು, ಮಾಡಲೇ ಇಲ್ಲ, ಹೊಲ್ಟೋದ್ಲು ಹೊಲ್ಟೋದ್ಲು.
ಹ್ಞೂ ಹ್ಞೂ ಯಾರೆಲ್ಲ ಸೇರಿ ಇದು ಮಾಡಿದ್ರು ಇದನ್ನ?
ಅವರಪ್ಪ ಅವರಮ್ಮ ಅವ್ರ ಗಂಡನೇ ಮೇಯ್ನ್ ಇದ್ದಿದ್ದು ಇವಾಗ. ಅವ್ನು ನಟರಾಜ ಎಲ್ಲ ಈ ಹೋದ ವಾರ ಎಲ್ಲ ಕರ್ಸ್ಕೊಂಡು ಅದೇನು ಹೇಳ್ಕೊಟ್ಟಿದ್ನೋ ಹೊಡೆದಿದ್ದ. ತೋಟಕ್ಕೆಲ್ಲ ಹೋಗಿ ಕರ್ಸ್ಕೊಂಡು ಏನು ಹೇಳ್ಕೊಟ್ಟಿದ್ನೋ, ಅವನೇ ನಮ್ಮ ಮಾವ ಹೆಂಗೆ ಹೇಳ್ತಾರೋ ಹಂಗೆ ಕೇಳೋದು ಅಂತ ಅಂದಿದ್ದ. ನಿಮ್ಮ ಮಾವನ್ನ ಮದುವೆ ಆಗಿವೆ ಅಂತ ಎಲ್ಲ ಜಗಳ ಮಾಡೋಳು ಇವಳುನು. ಯಾಕೆ ಮದುವೆ ಆದೆ, ನನ್ನ ಲೈಫ್ ಹಾಳು ಮಾಡಿಬಿಟ್ಟಲ್ಲ ಅಂತ ಅಂದ್ಲು ಶನಿವಾರನು. ನನಗೆ ಬೇಡ ಡೈವರ್ಸ್ ಕೊಡೆ ಅಂತ ಅಂದು ಸಾಯಕ್ಕೆ ಬಿಟ್ಟ.
ನಿನ್ನೆ ಕೆಲಸದಿಂದ ಕರ್ಕೊಂಬರ್ದಾಗ.
ಕಲ್ತಿಂದ ಶನಿವಾರ 4:45 ಕರ್ಕೊಂಬರೋವಾಗ ಸ್ಟೇಷನ್ ತೋರಿಸ್ಬಿಟ್ಟು ಇಲ್ಲೇ ಕಣೆ ನೀನು ಬರಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸಾಯಕ್ಕೆ ಬಿಟ್ಟ. ಯಾಕೆ ಮನು ಹಿಂಗೆಲ್ಲ ಮಾತಾಡ್ದಂತೆ ಅಂತ ನಿನ್ನೆ ಶನಿವಾರ ರಾತ್ರಿ 3/4 ಅವರ್ ಮಾತಾಡಿದ್ಕೆ ನಾನೇನೋ ಅನ್ಕೊಂಡಿದ್ದೀನಿ ಅದೇ ಮಾಡ್ತೀನಿ ಇಂದ ಇದನ್ನೇ ಮಾಡಿಬಿಟ್ಟ. ಅಯ್ಯೋ ಸಾಯಾಕ್ಬಿಟ್ಟ. ಇಂಥ ನನ್ನ ಮಕ್ಕಳನ್ನ ಯಾರು ನಂಬೇಕಪ್ಪ? ಹೆಣ್ಮಕ್ಳನ್ನ ಇರೋದೇ ತಪ್ಪೇನಪ್ಪ?
ಯಾವ ಮೀಡಿಯಾದವ್ರು ತೋರಿಸಿದ್ರು ಇಂಥ ಗಂಡು ಮಕ್ಕಳು ಚೇಂಜ್ ಆಗಲ್ಲ. ನಮ್ಮಂಥವ್ರು ಕಳ್ಕೊಳ್ಳೋದು ತಪ್ಪಲ್ಲ, ಬಡವ್ರಿಗೆ ಹೆಣ್ಕೊಳ್ಳಲ್ಲ.
ಬಡವ್ರಿಗೆ ಹೆಣ್ಣು ಕೊಡಲ್ಲ ಅಂತಾರೆ, ಹೆಣ್ಣು ಕೊಟ್ರೆ ಈ ಥರ ಮಾಡ್ತಾರಲ್ಲ ಸರ್.
ತೀರ್ಕ್ ನನ್ನ ಮಗ ಇದ್ದಂಗಿದ್ದ ಬಡವರು ಅಂತ ಸಾಹುಕಾರಕ್ಕೆ ಕೊಟ್ರೆ ಬೇಡ ಕಣೆ.
ಸರ್, ನೀವು ಮೀಡಿಯಾದವ್ರು ಹೋಗಿ ಅವ್ರ ಮನೆ ನೋಡಿ, ನಮ್ಮ ಮನೇನೂ ನೋಡಿ ಯಾವ ರೀತಿ ಇದೆ ಅನ್ನೋದು.
ಅಯ್ಯೋ, ಬಡವರಾದರೂ ಬಡವ್ರಿಗೆ ಕೊಡ್ಬೇಕು ಕಣೆ, ಚೆನ್ನಾಗಿ ನೋಡ್ಕೋತಾರೆ ಅಂತ ಬಡವ್ರಿಗೆ ಕೊಟ್ಟು ಮದುವೆ ಮಾಡ್ದು. BCA first ಕ್ಲಾಸಲ್ಲಿ ಪಾಸ್ ಆಗಿದ್ಲು. ಅಯ್ಯೋ, ಏನು ಬಂಗಾರದಂಗೆ ನನ್ನ ಮಗಳಿದ್ಲು. ಆ ಹುಡ್ಗಿನ ನೋಡಿದ್ರು ಹೊಡೆಯಂಗಿತ್ತ, ಯಾವಾಗಲೂ ಹೊಡೆಯೋನು. ಶುಕ್ರವಾರ ಸಾಯಂಕಾಲ, ಶನಿವಾರ ಸಾಯಂಕಾಲನೂ ಹೊಡೆದವನೆ. ಅಯ್ಯೋ, ಮೂಗಿನ ಕಂಬನೇ ಡೊಂಕಾಗಂಗೆ ಹೊಡೆದ್ಬಿಟ್ಟಿದ್ದ ಒಂದ್ಸರಿ. ಅಯ್ಯೋ, ಇವು ಕಳ್ಕೊಂಬಿಟ್ವಲ್ಲಪ್ಪ. ಯಾರು ಇಂಥ ನನ್ನ ಮಕ್ಕಳನ್ನ ನಂಬೇಡ್ರಪ್ಪ, ನಂಬೇಡ್ರಪ್ಪ.
ನಿಮಗೆ ಯಾವಾಗ ಗೊತ್ತಾಯ್ತು?
ಅವನೇ ಫೋನ್ ಮಾಡಿ ಹೇಳ್ದ ನಿನ್ನೆ ಸಾಯಂಕಾಲ 6 ಗಂಟೆಲಿ, ತುಮಕೂರಿಗೆ ಬನ್ನಿ ತುಮಕೂರಿಗೆ ಬನ್ನಿ ಅಂದೆ. ಯಾಕಪ್ಪ ಅಂದೆ. ನಿಮ್ಮ ಮಗಳು ನೇಣು ಹಾಕೊಂಬಿಟ್ಟವಳೆ ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟ, ಏನಾಯಿತು ಅಂತಲೂ ಹೇಳಲಿಲ್ಲ. ಅವ್ರ ಅಪ್ಪ ಅವ್ವ ಎಲ್ಲ ಬಂದಿದ್ರು, ಏನು ಮಾಡಿ ಸಾಯಾಕ್ಬಿಟ್ನೋ. ನಾನು ಒಂದು ಮಗ ಎತ್ತಿದ್ದೆ, ನಾನು ಹೆಂಗಪ್ಪ ಇರಲಿ, ಒಂದೊಂದು ಎತ್ತಿ ನಾನು ಒಂದೊಂದು ಮಕ್ಕಳನ್ನ ಎತ್ತಿ.
ಅವ್ರ ಅಪ್ಪ ಅವ್ವ ಇದ್ದಾಗಲೇ ಈ ಕೆಲಸ ಆಗಿರೋದು ಸರ್. ಮೂವಾರು ಅವರೇ ಮನೆಯಲ್ಲಿ, ಮೂವಾರು ಇದ್ದಾಗ ಈ ಕೆಲಸ ಆಗಿದೆ.